ಅವ್ವ ಸುಮಾರ ಕಮ್ಮಿ ಆಯ್ತಲ್ವ ಬೇದಿ? ಅಯ್ಯೋ ಮಗಳೇ, ನಾನು ಕಾಪಾಡ್ಬಿಟ್ಟಲ್ಲವ, ನಾನು ಕಾಪಾಡ್ಕೊಬಿಟ್ಟಲ್ಲ. ಅಯ್ಯೋ ಹೊಂಟೋಗನಲ್ವ ನೀನು ಬಿಟ್ಬಿಟ್ಟು, ಚಿಂದಂತ ಮಗಳನ್ನ ಬಿಟ್ಬಿಟ್ಟು ಹೊಂಟೋಗನಲ್ಲ. ಅಯ್ಯೋ ಅವ್ವ ಸರಿ ಬಿಡು, ನಿನ್ನ ಹೋಗಕ್ಕೆ ನಾನು ಬಿಟ್ಟುಟನ, ನಾನು ಚಂದೊಳ್ಳಿ ಅವನ ಹೆಂಗ್ ಮಾಡ್ದೆ? ಹುಲಿ ಗಿಲಿ ಬರ್ನಿಲ್ವವ? ಅಯ್ಯೋ ಯಾವುದು ಸದ್ಯಕ್ಕೆ ಸಿಗ್ಲಿಲ್ಲ ಕಣವ, ನಿನ್ನ ಅದೃಷ್ಟ ಚೆನ್ನಾಗದೆ, ಹಣೆ ಬರ ಗಟ್ಟಿಯಾಗಿರೋದಕ್ಕೆ. ನಾನು ನೀನು ಹೇಳ್ಕೊಟ್ಟಿದ್ ಮಂತ್ರ ಅಲ್ಲಿಗೆ ಅಂಟ್ಲು ಹೇಳ್ಕೊಂಡು ಹೇಳ್ಕೊಂಡೆ ಹೋದೆ, ಯಾವ ಪ್ರಾಣಿನ ನಾನು ಒತ್ತಿಗೆ ಬರ್ಲಿಲ್ಲ ಕಣವ. ಆಗ ಅದೇ ಮರದ ಬೇರೆ ಕಿತ್ಕೊಂಡು ಓಡ್ ಬಂದ್ಬಿಟ್ಟೆ. ಹೆಂಗೋ ಬೇದಿ ಕಮ್ಮಿ ಆಯ್ತು ಅಲ್ವಾ? ಹ್ಞೂ ಕಣವ ಕಮ್ಮಿ ಆಯ್ತು. ಅಲ್ಲ ಕಣ್ಣೆ, ಎಷ್ಟೇ ದುರಂಕಾರ ಇರ್ಬೇಕು ನಿನ್ನ ಗಂಡನ್ಗೆ. ಆ ಮುಂಡೆ ಇಟ್ಕೊಂಡಿರೋಸ್ಕರ ನನ್ನಂತ ಚಿಂದಂತ ಅತ್ತೇನೆ ಇವನು ಸಾಯ್ಸಕ್ ನಿಂತಿದ್ನಲ್ಲ. ಈ ನನ್ನ ಮಗನಿಗೆ ಏನು ಮಾಡ್ಬೇಕು ಹೇಳು. ಇದೆಲ್ಲವ ಮಗ ನಾನು ಹೇಳ್ತೀನಿ ಕೇಳು, ಏನಿದ್ರು ಇದು ಯುಕ್ತಿಯಿಂದ ಮಾಡ್ಬೇಕಾದ ಕೆಲಸ, ಶಕ್ತಿಯಿಂದೆಲ್ಲ ಮಾಡೋದು. ಸುಮ್ಮನಿರು, ಮಾಡ್ತೀನಿ. ಯಾವ ಥರ ಮಾಡಬೇಕು ಅಂತ ನಂಗೆ ಚೆಂದಾಗಿ ಗೊತ್ತು ಕಣ್ಣೆ, ನೋಡ್ ಕಡೆಯಲ್ಲಿ ಮಾಡ್ತೀನಿ. ಅವೆಲ್ಲನೂ ಕಲ್ಸೋ ರೀತಿ ಕಲ್ಸ್ಬೇಕು ಅವ್ರಿಗೆ. ಸುಮ್ಮನಿಗ ಆ ಮುಂಡೆ ಮಗನ ಸುಮ್ಮನೆ ಬಿಡಕ್ಲ ಕಣವ. ಆ ನಮ್ಮ ಅತ್ತೆಗೆ ಏನಾರು ಆಗಿದ್ರೆ ಏನು ಗತಿ ಅನ್ನೋದು ಒಂದು ಚೂರಾರು ಯತ್ನ ಇರೋದವ. ಹೆಂಗಿದೆಯತ್ತೆ ಏನತ್ತೆ ಅಂತ ಒಂದು ಮಾತು ಕೇಳ್ತಾರಲ್ಲ ನನ್ನ ಹಾಟ್ಕಳ. ಅವ್ನ ಮಕ್ ಬೆಂಕಿ ಇಕ್ಕ ಅವ್ನು ಸುಮ್ಮನೆ ನಾನು ಬಿಡಕ್ಕೆ ನಾನು ನೋಡ್ಕೊಳ್ಳಿ ಸುಮ್ಕಿರು. ಆ ನನ್ನ ಮಗ ನಾನು ಹೇಳ್ದಂಗೆ ಕೇಳೋನು ಕನಕ ಕಣವ, ನಾನು ಹೇಳ್ದಂಗೆ ಕೇಳೋನು. ಪರೆ ಕಾಯಿಸ್ಬಿಟ್ಟು ಹಿಡ್ಕೊಂಡ್ರೆ ನೀನು ಕೊಟ್ಟಿದ್ದ ರೊಟ್ಟಿ ಕಡ್ಡಿ ಕಟ್ಟಿದ ಕೊಟ್ಟಿದ್ಯಲ್ಲ, ಕಾಯಿಸ್ಬಿಡು, ಹಿಂಗೆ ಹಿಡ್ಕೊಂಡ್ರೆ ಸಾಕು ಬೊಕ್ಕೊಂಡು ನಿಂತ್ಕೊತಿದ್ದ, ಬರೆ ಹಾಕ್ಸ್ಕೊತಿದ್ದ. ಆ ಮುಂಡೆ ಬಂದ್ಬಿಟ್ಟು ತಾವಿಂದ ನನಗೆ ಅದು ಏನು ಒಕ್ಕತೋ ಕಾಣೆ ಕಣವ ಮೈಯೊಳಕ್ಕೆ. ಗಡ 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 ನಡ್ಕೊಂಡು ನಾನು ಕಂಡ್ರೆ ನಾನು ಹೇಳ್ದಂಗೆ ಕೇಳೋನು, ಕೂತ್ಕೋರು ಕೂತ್ಕೊಳ್ಳೋನು, ನಿಂತ್ಕೊಂಡು ನಿಂತ್ಕೊಳ್ಳೋನು. ಈಗ ನನಗೆ ಹಿಂತಿರ್ಸೋಡ್ದ ಅವತ್ತು ನೋಡಿದ್ರೆ ಈ ಕೆಲಸ ಮಾಡೋಣಲ್ಲ, ನಿನಗೆ ಬೇರೆ ಆಗ್ಬಿಟ್ಟು ಹೆಚ್ಚು ಕಮ್ಮಿ ಸತ್ತಾಗಿದ್ರೆ ಏನೋ ಮಾಡಬೇಕು, ಏನು ಮಾಡಬೇಕು? ಲೋಪ ನನ್ನ ಮಗ ಅವನು ಮಾತ್ರ ಸಂಸಕ್ಕಿಲ್ಲ ಕಣವ. ನಾನು ಕಲಿಸ್ತೀನಿ, ನೀನು ಹೇಳಂಗೆ ಶಕ್ತಿ ಪ್ರದರ್ಶನ ಮಾಡಬಾರ್ದು, ಯುಕ್ತಿಯಿಂದ ಕಲಿಸ್ಬೇಕು ನನ್ನ ಮಗನಿಗೆ. ಕಲಿಸ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ಮಗ. ಸುಮ್ಮನೆ ಖಾಲಿ ಮತ್ತೆ ಯಾಕನೆ ಮಾಡಂಥದ್ದು ಮಾಡಬೇಕು, ತೋರಿಸ್ಬೇಕು ನಾವೇನು ಅಂತ. ಇನ್ಮೇಲೆ ಯಾವ ಥರ ಮಾಡಬೇಕು ಅಂತ ನನಗೆ ಗೊತ್ತು. ಸುಮ್ಮನಿರ್ನೆ, ಅವಳನ್ನ ಹೆಂಗೆ ಮುಳುಗಿಸಿ ಸಾಯಿಸ್ತೀನಿ ಅಂತ ನೋಡಿ ಸುಮ್ಕಿರ್ನೆ. ಹುಸಿ ಬೇದಿಂದ ಹುಸಿ ಸುಧಾರಿಸ್ಕೊತೀನಿ, ಸುಮ್ಮನಿರು. ಅಂದಂಗೆ ಏನೇ ಬುಂಡಿ ಸೊಸೆ ಚೆನ್ನಾಗಿದ್ದಾಳಂತಲ್ಲ ಎಲ್ಲರೂ ಹಂಗಂತಾರೆ, ಹೆಂಗಿದ್ದಾಳು? ಅಯ್ಯೋ ಏನೋ ಸೊಸೆಗೆ ಚೆನ್ನಾಗಿದ್ದಾಳ, ಏನೋ ಆಕಾಶದಿಂದ ಉದುರು ಬಂದಿದ್ದಾಳ, ನೀನೊಳ ಸರಿ ಬಿಡವ. ಅವಳನ್ನ ಗುಳ್ತಾ ಕುಂತಿದ್ದಿಲ್ಲ ನನ್ನ ಮುಂದ್ಕಡೆ ಕೂತ್ಕೊಂಡು ಆ ತೊಡಗಲ್ ಮುಡೆ ಥೂ ದಾಡ ಮುಡದೆ. ನೀನು ಗೊತ್ತಾಕಿಲ್ಲ ಕಣ್ಣೆ, ಶತ್ರುಗಳನ್ನ ಯಾವತ್ತುವೇ ಅವ್ರ ಜೊತೆ ಇಟ್ಕೊಂಡು ಅವ್ರಿಗೆ ಮಸ್ಲತ್ ಮಾಡಿ ಅವ್ರನ್ನ ಕೆಡಗ್ಬೇಕು ಹೊರ್ತು ನಾವು ಸಮಸ್ಯೆಗಳ ಮೈ ಮೇಲೆ ಕೊಟ್ಕೊಳ್ಳೋದಲ್ಲ ಕಣ್ಣೆ. ಸುಮ್ಮನಿರ್ನೆ, ತಲೆಗೆಡ್ಸ್ಕೊಬೇಡ ನೀನು, ಸರಿಯಾ? ಹೋಗಿ ನಾನು ನೋಡ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ. ನೋಡದ ಹೆಂಗಿರೋದು ಮನೆ ಒಳಗೆ ಏಕ್ ಸಮ ಅಂತ. ಆದ್ರೆ ಸೊಸ್ಗೆ ಒಂದು ನಾಲ್ಕು ಚಾಡಿ ಮಾತು ಹೇಳ್ಕೊಟ್ಬಿಟ್ಟು ಅವ್ರ ಮನೆ ಹಾಳು ಮಾಡೋದು ಬರ್ತೀನಿ. ಸುಮ್ಮನಿರ್ನೆ, ಹೋಯ್ತಾ ಬರ್ತಾ ಇರ್ತೀನಿ ನಾನು. ಅದಲ್ದನೆ ಏನಾರು ಒಳ್ಳೇದು ಕೆಟ್ಟದ್ದು ಮಾಡ್ತಾಳೆ, ಉಣ್ಕೊಂಡು ತಿನ್ಕೊಂಡು ಬರ್ತೀನಿ ಸುಮ್ಕಿರು. ಅವ್ವ ಒಂದು ಕೆಲಸ ಮಾಡು. ಏನು ಮಗ, ಅವ್ರು ಏನಾರು ತಿನ್ನಕ್ಕೆ ಕೊಟ್ರೆ ಬಾಬ್ಳದ್ ಮುಕ್ಬಿಟ್ಟಿಯೇ. ಅವಳು ಸೊಸೆ ಬೊಸರಿ ಅಂದ್ಬಿಟ್ಟು ದಿವ್ಸಕ್ಕೆ ತರವರಿ ಅಡುಗೆ ಮಾಡ್ಕೊಂಡು ಉಣ್ತಾ ಕುಂತಾಳೆ ಕಣವ. ಹೊಸ್ ಕುಯ್ಕೋದು ಅವಳು ಉಣ್ಣೋದು ಹಂಗೆ ಮಾಡ್ತಾ ಕುಂತಾಳೆ. ಏನಾರು ಕೊಟ್ರೆ ನಂಗೆ ಹೊಸ ಇಟ್ಕೊಂಬಣೆ. ಅಯ್ಯೋ ನನ್ನ ಕಂದ, ನೀನು ಬಿಟ್ಬಿಟ್ಟು ನಾನು ಯಾವಾಗವ ತಿಂದಿದ್ದನು. ಏನಾರು ಕೊಟ್ರೆ ಇಸ್ಕೊಂಬಂದು ಕೊಟ್ಟನ್ ಸುಮ್ಕಿರು. ಹ್ಞೂ ಸರಿ, ನನ್ನ ಮೇಲೆ ಕೇಳ್ಬಿಟ್ಟಿಯೇ, ನನ್ನ ಮಗಳು ಕೇಳ್ತಿದ್ಲು ಅಂತ ಅವಳಿಗೂ ನನಗೂ ಆಗ್ಬರಕಿಲ್ಲ. ಇಲ್ಲ ಕಣ್ ಸುಮ್ಮನಿರ್ನೆ, ನಾನು ಯಾಕೆ ಕೇಳಕ್ ಹೋಗನೆ? ಕೊಟ್ರೆ ಸೊರಗ್ ಮುಚ್ಕ ಬಂದು ತಗೊಂಬಂದು ಕೊಟ್ಟನ್ ಸುಮ್ಕಿರು.
ಓಹೋಹೋ, ಏನತ್ತೆ ಮಾ, ಕಮ್ಮಿ ಆಯ್ತಾ ಬೇದಿ?
ಅಯ್ಯೋ ಕಮ್ಮಿ ಆಯ್ತು ಕಣಪ್ಪ. ಪುಣ್ಯಾತ್ಮ ಮಾಡೋದು ಮಾಡ್ತವ, ಒಳ್ಳೆ ಐನತಿ ಕೆಲಸನೇ ಮಾಡಿದ್ದಿ ಬಿಡು. ಅಲ್ಲ ನಾನು ಏನು ಅನ್ಯಾಯ ಮೋಸ ಮಾಡಿದೆ? ನನ್ನ ಮಗಳು ಮದುವೆ ಮನೆಗೆ ಓಡೋದ್ಲು, ಬುದ್ಧಿ ಹೇಳಿ ತಿಳುವಳಿಕೆ ಹೇಳ್ಬಿಟ್ಟು ನಾನು ಕಳ್ಸಿದ್ಕೆ ನೀನು ಇವತ್ತು ನನ್ನೇ ಸಾಯ್ಸಕ್ ಮಾಡಿದ್ಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು?
ಯಾವಾಗೋಸ್ಕರ ನನ್ನೇ ಪ್ರಾಣಕ್ಕೆ ತೆಗಿಯಕ್ಕೆ ನಿಂತಿದ್ಯಲ್ಲ ನೀನು, ಕಿರಾತ್ಕ ನೀನು. ತಪ್ಪಿಸ್ಕೊಳಕ್ ಹಾಕಿಲ್ಲ ಕಣಪ್ಪ ನನ್ನಿಂದ, ತಪ್ಪಿಸ್ಕೊಳಕ್ ಹಾಕಿಲ್ಲ.
ನೋಡಮ್ಮ, ನೀನು ಬಂದಿದೀಯೇ ಏನೋ ನಮ್ಮ ಅತ್ತೆ ಬಂದವಳೆ ಅಂದ್ಬಿಟ್ಟು ನಾನು ಇತ್ಕೋ ಓಲಿದ ಸುಮ್ಮನೆ ಇವನಿ ಬೇರೆಯವರಾಗಿದ್ರೆ ಎಲ್ದು ಬಿಸಾಕನು ಸರಿಯಾ? ನೀನು ಗಾಂಚಲ್ ಗಿಂಚಲ್ ಹೊಡಿದಾನಿಯಾ, ನ್ಯಾಯವಾಗಿದ್ರೆ ಇರ್ಬೋದು, ಇಲ್ವಾ ಹೋಯ್ತಾ ಇರ್ಬೋದು.
ಅಯ್ಯೋ ಅದಕ್ಕೆ ಮರೆಯ, ಅದಕ್ಕೆ ಅವನು ಹೋಗೊಂದಿಯೇ ಅಂತಾನೆ ಕಣಮಿ ಅಂತಾನೆ ಆ ಮುಂಡೆ ಸವಾಸ ಮಾಡೋಣಲ್ಲ.
ಹ್ಞೂ ಸವಾಸ ನನ್ನ ಇಷ್ಟ, ನಾನು ಅವಳೆ ಮದುವೆ ಆಯ್ತೀನಿ. ಏನೀಗ ಅವನು ಮಗಳು ಏನು ಮಾಡ್ಕೊಂಡಿರಿ ನನ್ನ?
ಅಯ್ಯೋ ನೀನು ಏನಪ್ಪ ಮಾಡ್ಕೊಳಕ್ಕಾಗದ ನಾವು? ಏನು ಆಯ್ಕಿಲ್ಲ ಅಂದ್ಬಿಟ್ಟು ಸೋತಿ ಸುಣ್ಣೆ ಆಗ್ಬಿಟ್ಟು ಸುಮ್ಮನಿಲ್ವಾ? ಸುಮ್ಮನಿರಿ, ನಾವ್ ಏನು ಮಾಡ್ಕೊಳಕ್ ಹೋದೋ ನಿಮ್ಮನ್ನ, ಏನು ಮಾಡಂಗಿದ್ದದ ನಿಮ್ಮನ್ನ ನಾವು?
ನೋಡ್ಲೆ, ಅದನ್ನೇ ಹೇಳ್ತಾ ಇರೋದು ನಾನು. ಸುಬ್ಬಿಗೆ ಏನಾರು ಒಂಚೂರು ತೊಂದರೆ ಆದ್ರೂ ಮಾತ್ರ ನಿಮ್ಮಿಬ್ಬರನ್ನು ಕೊಚ್ಚಾಕ್ಬಿಡ್ತೀನಿ ತುಂಡು ತುಂಡಾಗಿ, ತಿಳ್ಕೊಬಿಡಿ. ಅದು ಇದು ಅಂತ ಇಲ್ದೋದಂತ ತಲಾಟೆ ಕೆಲಸ ಮಾಡಿದ್ರೆ ಯಾವ ಥರ ಕೆಲಸ ಮಾಡಬೇಕು, ಹೆಂಗೆ ನಿಮ್ಮನ್ನ ಸರ್ವನಾಶ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅಯ್ಯೋ ಇರ್ಲಿ ಬಿಡಿ ಪಾಪ, ಸುಬ್ಬಿ ನೋಡ್ರೆ ನಮಗೂ ಇಷ್ಟ, ನಾವೇನಾರು ಅಂದ್ವಾ ಅದಕ್ಕೆ ಹಂಗೆ ಹಿಂಗೆಲ್ಲ ಮಾತಾಡಿರಿ ನೀವು. ನೀವು ಸರಿ ಬಿಡಿ, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ನಾವು ಅವ್ನಿಗೆ ಹೇಳಿವಿ ಕತೆ, ಯಾವ್ದು ಬೇಡ, ಸುಬ್ಬಿನೂ ಚೆನ್ನಾಗಿರೋದ, ಎಲ್ರು ಕುಡ್ಲುವೆ ಚೆನ್ನಾಗಿರೋದ ಕಣವ ಅಂತ. ಇನ್ನೇನು ಹಿಂಗೆಲ್ಲ ಮಾಡಕ್ ಹೋಯ್ಕಿಲ್ಲಕಂತೆ. ಒಂದ್ಸತಿ ತಿಳಿದ್ಕೊಂಡ್ಮೇಲೆ ಒಂದ್ಸತಿ ತಪ್ಪು ಮಾಡಿ ಸರಿ ಮಾಡ್ಕೊಂಡ್ಮೇಲೆ ಮತ್ತೆ ಮತ್ತೆ ಸ ತಪ್ಪು ಮಾಡಕ್ಕಾಗದ. ಸುಬ್ಬಿ ಮೇಲೆ ನಮಗೂ ಇಷ್ಟನೇ, ಅವನಿಗೂ ಇಷ್ಟನೇ ಕಣ್ರಿ.
ಓಹೋ, ಅವನು ಮಗಳು ಅದು ಯಾವ ಥರ ನಾಟಕ ಕಲ್ತಿದ್ರು. ಎತ್ತಾಗ ಬೇಕಾದ್ರೆ ಮಗ್ಚಾಕ್ತಿದ್ರಿ, ಅಕ್ಚಾಕಿದ್ರೆ ಅಕ್ಕಿ ರೊಟ್ಟಿ, ಮಗ್ಚಾಕಿದ್ರೆ ರಾಗಿ ರೊಟ್ಟಿ, ಎತ್ತಾಗ ಬೇಕಾದ್ರೆ ಮಗ್ಚಾಕ್ತಿದ್ರಿ ಬಿಡ್ರವ ಅವನು ಮಗಳು ಸೇರ್ಕೊಂಡು.
ಆಯ್ತು ಹೋಗಿ, ನಿಮ್ಗೆ ಇಷ್ಟ ಅಂದ್ಬಿಟ್ಟು ರಾಗಿ ರೊಟ್ಟಿ ಮಾಡಿ, ಹುಚ್ಚಲ್ ಚಟ್ನಿ ಮಾಡಿ, ಮೊಸರು ಮಾಡಿ, ಗಟ್ಟಿ ಮೊಸರ ತಿನ್ನೋಗಿ.
ಹಾಂ ಸರಿ ಸರಿ ಆಯಿತು, ಇಷ್ಟೆಲ್ಲ ಇರಬೇಕು. ಸುಬ್ಬಿಗೆ ಹಾಕೊಟ್ರಾ?
ಹ್ಞೂ ಹಾಕೊಟ್ಟ ಹಾಕೊಟ್ಟಕತ್ ಹೋಗಿ.
ನೋಡು, ಸುಬ್ಬಿ ರಷ್ಟು ದಿವಸ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ನೀವು ಇಬ್ರು ಸೇರ್ಕೊಂಡು, ಇಲ್ಲಾಂದ್ರೆ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ, ಹುಷಾರು.
ಆಯ್ತು ಕತ್ ಹೋಗಪ್ಪ, ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಅವಳನ್ನ. ಹೂವು ಊರು ಹೊಡ್ಕೊಳಂಗೆ ನೋಡ್ಕೊತೀವಿ ಕಣು, ಹೋಗು. ನಾವು ಏನು ಮಾಡಕ್ ಹೋಗಿದ್ದವು, ನಮ್ಮ ಪಾಡಗ್ ನಾವಿದ್ರು ಸುಮ್ಮನೆ ಇರಕ್ಕೆ ಬಿಡೋಕಿಲ್ವಲ್ಲ ನೀನು, ಕೆದಿಕಂಡ್ ಕೆದಿಕಂಡ್ ಜಗಳಪತಿಯೇ. ಹೋಗು, ಇನ್ನು ಇಷ್ಟೆಲ್ಲ ಆದ್ಮೇಲೆ ಅರ್ತ್ಕೊಳ್ಳಿಲ್ಲ ಅಂದ್ರೆ ಸರ್ ಬಂದದ, ಅರ್ತ್ಕತ್ತೀವಿ ಕತ್ತು ಹೋಗಪ್ಪ ಹೋಗು. ಥೂ ಅವ್ನು ಮಕ್ಕಳ್ತೀನಿ ನಾನು ಮರಿತೀನ ಹೆಂಗಡ ನೋಡವ. ಅಯ್ಯೋನೇ ಆಗರಿ ಮುಟ್ಟದೆ ಅದಕ್ಕೆ ಹಂಗಂದಿಯೇ ಅವ್ನು ಮಕ್ಕಳ್ತೀನ ಅಂತ ಮಗಿಗೇನಾರ ಆದ್ರೆ ಅಯ್ಯ ಹೆಂಗಂದಿರ್ತಾನೆ ಏನವ, ಏನೋ ಅವ್ನು ಬಿಟ್ಟಿದ ನನ್ನ ಮಗ. ಓಹ್ ಅದು ದಿಟ್ವೇ ಅಲ್ವಾ ನನ್ನ ಮಗ ನೋಡ ನಿನ್ ಗಂಡ ಹೆಂಗಡನು ಉಸ್ಮೆ ಕೊತ್ತಂಗಿರೋನು ಯಾವಾಗ ಬಂದ್ರುವೆ. ಅದೇನು ಅವ್ಳು ಬಂದ್ಬಿಟ್ಟು ಅದೇನು ಗಾಡನೋ ಕಾಣಲ್ಲ, ಅದೇನೋ ಮಾ ಏನೋ ಮಾಟ ಗಿಟ ಮಾಡ್ಸ್ಕೊ ಬಂದ್ಬಿಟ್ಟಳೆ ಬಿಡು. ಏನು ಮಾಡ್ಸ್ಕೊ ಬಂದಿದ್ದಾಳೋ ತೊಡಗಲ್ ಮುಂಡೆ. ಏನು ಮಾಡಿಯೇ ನಾನು ಹೊಟ್ಟೆ ಉರ್ಸಕ್ಕೆ ಅಂತ ಬಂದವಳೆ ಓಪನ್ ಕುರ್ಸಟಿ, ಅವಳು ಸರಿಯಾದ ಕೆಲಸ ಮಾಡ್ಬೇಕನ್ನವ, ಸುಮ್ಮನೆ ಬಿಡೋದಲ್ಲ ಮಗ. ಒಂದು ನಾಲ್ಕು ದಿವಸ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಹುಸಿ ಹಳೆ ಮಾಡಿಸ್ಕೊಳ್ಳಿ ಸರಿಯೇ. ತಲೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಮಗ, ನೀನು ಸುಮ್ಮನೆ ಇರೋದು ಕಲಿಗ ನೀನು, ಎಲ್ಲ ಸರಿ ಆಯ್ತದೆ. ಹೋಗು, ಆ ಬುಂಡಿ ಮನೆ ತಕ ಓಡ್ ಬರ್ತೀನಿ, ಏನು ಎಕ್ಸಾಮ ಏನು ಎಂತ ಅಂತ ನೋಡ್ಕೊಂಡು ಬರ್ತೀನಿ. ಕುಂತಿ ಕುಂತಿ ಒಂದೇ ಅಂತ ಬೇಜಾರಾದಂಗೆ ಆಗದೆ, ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತೆ ಬರ್ತೀನಿ. ನಾನು ಎಷ್ಟು ಸತಿ ಹೇಳಿದನು ನಿಷ್ಠುರ ಮಾಡ್ಕೊಬೇಡ ಕಣ್ಣೆ, ಒಳ್ಳೇದು ಕೆಟ್ಟದ್ದು ಬೇಕಾಯ್ತಾಳೆ ಅಂತ. ನಾನು ರೆಡಿ ಮಾಡ್ಬಿಟ್ಟು ಹೋಯ್ತೀನಿ, ಹೋದ್ಮೇಲೆ ಜಗಳ ಆಡ್ಕತ್ತೀಯೆ. ಅದೇನು ಬುದ್ಧಿ ಕಲ್ತಿದೀಯೋ ಕಾಣೆ. ಅಯ್ಯೋ ಅವಳು ಕಂಡ್ರೆ ನನಗೆ ಮೈಯೆಲ್ಲ ಉರಿಸ್ತೆ ಕಣವ, ನೀನು ಹೇಳ್ತೀಯೇ ನನ್ಗೆ ಅವಳು ಕಂಡ್ರೆ ಆಗೋಲ್ದು. ಅವಳು ನಳ್ಳು ಬಿದ್ದರೆ ನನಗೆ ಆಯ್ಕಿಲ್ಲ ನನಗೆ. ತೊಡಗಲ್ ಮುಂಡೆ ಮುನ್ನಳ್ಳ ದರಿದ್ರ ಮುಂಡೆ ಯಾವ್ಯಾವ ಥರದ ಆಡ್ತಾಳೆ ಗೊತ್ತಾ? ಏನು ದುರಾಂಕಾರದಲ್ಲಿ ಸಾಯ್ತಾಳೆ, ನಾನೇ ಸರಿ ಸಂಪಾದನೆ ಮಾಡೋದು, ನಾನೇ ಸರಿ ಒಡವೆ ವಸ್ತ್ರ ಹಾಕಿರೋಳು ಅಂತ. ಏನು ಮಾಡಿಯೇ ಈ ಮುಂಡೆ ಮಗನಿಗೆ ಇಲ್ಲಿ ಆಸ್ತಿ ಬದುಕು ವ್ಯವಸಾಯ ಮಾಡ್ಬಿಟ್ಟು ಅಚ್ಚುಕಟ್ಟೆ ಸಂಪಾದನೆ ಮಾಡಿ ನಾನು ಹೇಳ್ತೀವಿ ಒಂದು ಕಾಸು ಸಾರ ಮಾಡ್ಸದ, ಏನಾದ್ರು ಮಾಡಿಸ್ಕೊಡೋದ ಮುಟ್ಟದ, ಏನಾದ್ರು ಜ್ಞಾನ ಇರೋದು ನನ್ನ ಮಗನಿಗೆ? ಚೆಂಗುಲ್ ನನ್ನ ಮಗ ಈ ವಯಸ್ಸಲ್ಲಿ ಮದುವೆ ಆಗಬೇಕು, ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು ಮತ್ತೆ ಕಿತ್ತೋದು ನನ್ನ ಮಗ.
ಅಯ್ಯೋ ಸುಮ್ಮನಿರ್ನೆ, ನಿನ್ನ ಕೈಯಲ್ಲಿತ್ತು ಅಲ್ಲವ, ನೀನೇ ಅದ್ಗರ್ಸ್ಕೊಂಡೆ ಹೋಗಿದೆ ತಾನೇ. ಇರ್ಬೇಕಾಗಿತ್ತು ಅವ್ನ ಕುಟ್ಲೆ ವನವಾಸ ಹತ್ಕೊಂಡು ರಾಣಿ ರಾಣಿ ನೋಡ್ಕೊಳ್ಳೋದು ನೋಡ್ಕೊಳ್ಳೋನು. ಜನ ಹಂಗಂತಾರೆ ಹಿಂಗಂತಾರೆ ಅಂತಾರೆ ಅಂದ್ಬಿಟ್ಟು ತಿರ್ಗಾ ಬಂದು ಸೇರ್ಕಡೆ ಅಂತಕ್ಕೆ ಅವನು ಯಥಾ ಪ್ರಕಾರ ಇರೋದು ತಪ್ಪಿಸ್ತಿಲ್ಲ. ಇಲ್ಲ ನಕ್ಕ ಸಂಪಾದನೆ ಮಾಡೋದನ್ನಿಲ್ಲ, ಬದುಕ ನೋಡಿ ಬದುಕದನ್ನಿಲ್ಲ. ಅಯ್ಯೋ ನೀನು ಅಂತೇಳಿ ಅವನು ಅಂತಾನೆ ಕತೋಣೆ. ನೀನು ಬರ್ದಾನೆ ಅವನ ಜೊತೆ ಇದ್ದಿದ್ರೆ ನೆಮ್ಮದಿಯಾಗಿರ್ಬೋದಾಗಿತ್ತಾ. ಬಡ್ಕಂಡೆ ಬರ್ಬೇಡಕಂಡೆ, ಓದೋಳು ಅಲ್ಲೇ ಇದ್ಬಿಡು ಅಂತ ನನ್ನ ಮಾತು ಕೇಳ್ದಾನೆ ಬತ್ತೀನಿ ಬತ್ತೀನಿ ಜನಗಳು ಆಡ್ಕತಾರೆ ಆಡ್ಕತಾರೆ ಅನ್ಕೊ ಬಂದೆ. ಇವತ್ತು ನೋಡಿ ಎಷ್ಟು ಮಾಡ್ಕೊಂಡು ಬರ್ತಾ ಇದೀಯ ಅಂತ. ಅದೇ ನನ್ನ ಮಾತ ನೀನು ಅವತ್ತು ಕೇಳಿದ್ರೆ ಎಲ್ಲ ಸರಿ ಐತಿಲ್ವಾ? ಅಯ್ಯೋ ಹೋಗು, ನಿನ್ಗೆ ಹೇಳ್ತೀನಿ ನಾನು ಬುದ್ಧಿ ಇಲ್ಲ. ಅಯ್ಯೋ ಬಿಡವ, ಏನು ಮಾಡೋಕ್ಕಾಗ್ತದೆ ಎಲ್ಲ ನಮ್ಮ ಮನೆ ಬರ. ಸರಿ ಹೋಗು, ಬುಂಡಿ ಮನೆ ತಕ ಓಟ್ ಬರ್ತೀನಿ ಅದೆಲ್ಲ ಓಟ್ ಬರೋಗು. ಬವ್ವ ಬಾ ನೀನುವೇ. ಅಯ್ಯೋ ಹೋಗು, ಸುಮ್ಮನೆ ಹೋಗೋದಿರ್ ನೀನು, ನಾನು ಬರಕ್ಕೆ ಅಲ್ಲಿಗೆ. ಸರಿ ಬಿಡು ಆಯ್ತು, ಏನಾರು ಕೊಟ್ರೆ ಇಸ್ಕೊಬಂದು ಕೊಟ್ಟ ನಿಂಗೆ. ಹ್ಞೂ ಇಸ್ಕಬಾ ಆಯ್ತು. ಅವ್ನು ಕೊಟ್ಟು ಏನು ಜಗ್ಗಿಗಳು ಹೋಗ್ಬಿಡಕನವೇ. ಸರಿ ಲೇಕ ಕಣೆ, ಉಚ್ಚ ಕತ್ತನಂಗೆ ಆಡ್ತಾನೆ. ಹ್ಞೂ ಸರಿ, ಅವ್ನು ಕೊಟ್ಟು ನಾನೇ ಹೋಗೋಣ, ಹೋಗವ ಓಟ್ ಬರೋಗು. ಸರಿ ಕಣವ ಆಯ್ತು ಹೋಗು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಿಮ್ಮ ದಯೆಯಿಂದ ಬೇದಿಯಿಂದ ಬಚಾವಾದೆ ಕಣ್ರಪ್ಪ. ಏನು ಹುಸಿ ಅಂದಿರಾ, ಇವಳು ಹೋಗಿ ಕಾರ್ಗೆ ಹೋಗಿ ಸೊಪ್ಪು ತರೋದಕ್ಕೆ ಇನ್ನೂರ ತೊಂಬತ್ತೊಂಬತ್ತು ಸತಿ ಆಗೋಗಿತ್ತು. ಇನ್ನೊಂದು ಸತಿ ಆಗೋಗಿತ್ತು ನನ್ನ ಜೀವ ಉಳ್ಕತ್ತಿತ್ತಿಲ್ಲ. ಅಷ್ಟೊತ್ತಿಗೆ ಸೊಪ್ಪು ತಗೊಬಂದು ಕೊಟ್ಲು. ಹೆಂಗೋ ಅದನ್ನ ಹರ್ಕೊಂಡು ರಸ ಕುಟ್ಕೊಂಡು ಹುಷಾರಾದೆ. ಹೆಂಗೋ ನಿಮ್ಮ ಆಶೀರ್ವಾದದಿಂದ ಒಳ್ಳೇದಾಯ್ತು ಕಣ್ರಪ್ಪ ಎಲ್ಲವ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.